ನಮ್ಮ ಜಾತಿಯವರು ಹದಿನಾರು ಪರ್ಸೆಂಟ್ ಇದೀವಿ ನಾವು. ನಮ್ಮ ಜಾತಿಯವರು ಎರಡು ಕೋಟಿಗಿಂತ ಮೇಲಿದ್ದೀವಿ ನಾವು. ನಾವು ಅಷ್ಟು ಕೋಟಿ ಇದೀವಿ, ಇಷ್ಟು ಕೋಟಿ ಇದೀವಿ, ನಮ್ಗೆ ಅನ್ಯಾಯ ಆಯ್ತು ಅನ್ಯಾಯ ಆಯ್ತು ಅಂತೇಳಿ ಹತ್ತು ವರ್ಷಗಳ ಹಿಂದೆ ನಡೆದಂತಹ ಜಾತಿ ಗಣತಿಯ ವರದಿಯನ್ನ ಅದನ್ನ ಮೂಲೆ ಗುಂಪು ಮಾಡೋದಕ್ಕೆ ಏನೆಲ್ಲ ಪ್ರತಿಭಟನೆಗಳನ್ನ ಮಾಡಿ ದೂರುಗಳನ್ನ ಕೊಟ್ಟು ಏನೆಲ್ಲ ಮಾಡಿದ್ರು. ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ ರೀ, ವಾಟ್ಸ್ಆಪ್ ಇದೆ, ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಟ್ವಿಟ್ಟರ್ ಇದೆ, ಎಲ್ಲ ಇದೆಯಲ್ಲ. ಈಗ ಪ್ರಚಾರ ಮಾಡಿ ನಿಮ್ಮ ಜಾತಿಗಳ ಶಕ್ತಿಗಳನ್ನ, ನಿಮ್ಮ ಜಾತಿಗಳ ಸಂಖ್ಯೆಗಳನ್ನ ಏನು ಹಿಂದುಳಿದ ವರ್ಗದ ಆಯೋಗ ಕೊಟ್ಟಿದೆಯಲ್ಲ ಎ ಬಿ ಸಿ ಅಂತೇಳಿ, ಆ ಎ ಬಿ ಸಿ ನಲ್ಲಿರುವಂತಹ ಸಂಖ್ಯೆಗಳನ್ನ ಹೇಳಿ ಜಾಗೃತಿ ಮೂಡಿಸಿ ಅದನ್ನ ಬರ್ಸಿ. ಜಾತಿನ ಯಾರು ಹೊಡಿತಾ ಇದ್ದಾರೆ, ಧರ್ಮಗಳನ್ನ ಯಾರು ಹೊಡಿತಾ ಇದ್ದಾರೆ, ನೀವುಗಳು ಪ್ರಚಾರ ಮಾಡಬೇಕು. ನೀವುಗಳು ದ ನೀವು ಪ್ರಚ ಎಲ್ಲಾ ಜಾತಿಗಳಲ್ಲೂ ಉಪಪಂಗಡಗಳಿದ್ದೇ ಇದೆ ರೀ. ನೀವು ಪ್ರಚಾರ ಮಾಡಿ ಜಾಗೃತಿ ಮೂಡಿಸೋದನ್ನ ಬಿಟ್ಟು ಇವತ್ತು ಸರ್ಕಾರದ ಹಣವನ್ನ ಪೋಲ್ ಮಾಡ್ತಾ ಇದ್ದೀರಲ್ಲ. ಈ ಅಹಿಂದ ವರ್ಗಗಳು ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಸ್ವಾಗತ ಮಾಡ್ತಾ ಇದ್ದಾವೆ, ಯಾವತ್ತೂ ವಿರೋಧ ಮಾಡಿಲ್ಲ. ಈ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಸ್ವಾಗತ ಮಾಡ್ತಾ ಇದ್ದಾವೆ, ಯಾವತ್ತೂ ವಿರೋಧ ಮಾಡಿಲ್ಲ. ನಮ್ಮ ಜಾತಿಯವರು ಹದಿನಾರು ಪರ್ಸೆಂಟ್ ಇದೀವಿ ನಾವು. ನಮ್ಮ ಜಾತಿಯವರು ಎರಡು ಕೋಟಿಗಿಂತ ಮೇಲಿದ್ದೀವಿ ನಾವು. ನಾವು ಅಷ್ಟು ಕೋಟಿ ಇದೀವಿ, ಇಷ್ಟು ಕೋಟಿ ಇದೀವಿ, ನಮ್ಗೆ ಅನ್ಯಾಯ ಆಯ್ತು ಅನ್ಯಾಯ ಆಯ್ತು ಅಂತೇಳಿ ಹತ್ತು ವರ್ಷಗಳ ಹಿಂದೆ ನಡೆದಂತಹ ಜಾತಿ ಗಣತಿಯ ವರದಿಯನ್ನ ಅದನ್ನ ಮೂಲೆ ಗುಂಪು ಮಾಡೋದಕ್ಕೆ ಏನೆಲ್ಲ ಪ್ರತಿಭಟನೆಗಳನ್ನ ಮಾಡಿ ದೂರುಗಳನ್ನ ಕೊಟ್ಟು ಏನೆಲ್ಲ ಮಾಡಿದ್ರು. ನೂರ ಅರವತ್ತೈದು ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನು ನೀರಿನಲ್ಲಿ ಹೋಮ ಮಾಡಿದ್ರು. ಇವತ್ತು ಮತ್ತೊಮ್ಮೆ ಜಾತಿ ಸಮಯ ಜಾತಿ ಗಣತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗ್ತಾ ಇದೆ. ಈಗ ಹಿಂದುಳಿದ ವರ್ಗದ ಆಯೋಗ ಎಲ್ಲಾ ಮನೆಗಳಿಗೂ ಸ್ಟಿಕ್ಕರ್ ಹಚ್ಚಿದರೆ ಎಲ್ಲಾ ರೆಡಿ ಆಗಿದೆ. ಇಂತಹ ಸಮಯದಲ್ಲಿ ಮತ್ತೊಮ್ಮೆ ವಿರೋಧ ಮಾಡ್ತೀರಿ, ಮತ್ತೊಮ್ಮೆ ಸಭೆಗಳನ್ನ ಸೇರ್ತೀರಿ, ನ್ಯಾಯಾಲಯಕ್ಕೆ ಹೋಗಿ ಪಿ ಎಲ್ ಸಲ್ಲಿಸ್ತೀರಿ. ಏನಿದು? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ ರೀ, ವಾಟ್ಸ್ಆಪ್ ಇದೆ, ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಟ್ವಿಟ್ಟರ್ ಇದೆ, ಎಲ್ಲ ಇದೆಯಲ್ಲ. ಈಗ ಪ್ರಚಾರ ಮಾಡಿ ನಿಮ್ಮ ಜಾತಿಗಳ ಶಕ್ತಿಗಳನ್ನ, ನಿಮ್ಮ ಜಾತಿಗಳ ಸಂಖ್ಯೆಗಳನ್ನ ಏನು ಹಿಂದುಳಿದ ವರ್ಗದ ಆಯೋಗ ಕೊಟ್ಟಿದೆಯಲ್ಲ ಎ ಬಿ ಸಿ ಅಂತೇಳಿ, ಆ ಎ ಬಿ ಸಿ ನಲ್ಲಿರುವಂತಹ ಸಂಖ್ಯೆಗಳನ್ನ ಹೇಳಿ ಜಾಗೃತಿ ಮೂಡಿಸಿ ಅದನ್ನ ಬರ್ಸಿ. ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ವಿರೋಧವಾದಂತಹ ಸಮೀಕ್ಷೆಗಳು? ಯಾರು ಹೊಡಿತಾ ಇದಾರೆ ಜಾತಿನ? ಜಾತಿನ ಯಾರು ಹೊಡಿತಾ ಇದ್ದಾರೆ? ಧರ್ಮಗಳನ್ನ ಯಾರು ಹೊಡಿತಾ ಇದ್ದಾರೆ? ನೀವುಗಳು ಪ್ರಚಾರ ಮಾಡಬೇಕು. ನೀವುಗಳು ದ ನೀವು ಪ್ರಚ ಎಲ್ಲಾ ಜಾತಿಗಳಲ್ಲೂ ಉಪಪಂಗಡಗಳಿದ್ದೇ ಇದೆ ರೀ. ನೀವು ಪ್ರಚಾರ ಮಾಡಿ ಜಾಗೃತಿ ಮೂಡಿಸೋದನ್ನ ಬಿಟ್ಟು ಇವತ್ತು ಸರ್ಕಾರದ ಹಣವನ್ನ ಪೋಲ್ ಮಾಡ್ತಾ ಇದ್ದೀರಲ್ಲ. ಈ ಅಹಿಂದ ವರ್ಗಗಳು ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಸ್ವಾಗತ ಮಾಡ್ತಾ ಇದ್ದಾವೆ, ಯಾವತ್ತೂ ವಿರೋಧ ಮಾಡಿಲ್ಲ. ಈ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಸ್ವಾಗತ ಮಾಡ್ತಾ ಇದ್ದಾವೆ, ಯಾವತ್ತೂ ವಿರೋಧ ಮಾಡಿಲ್ಲ. ನೀವ್ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ? ನೀವ್ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ ಅಂದ್ರೆ ನಿಮಗೆ ನಿಮ್ಮ ಸಂಖ್ಯೆಯನ್ನ ನೋಡಿದ್ರೆ ನಿಮಗೆ ಎಲ್ಲ ಒಂದ್ ಕಡೆ ಮತ್ತೊಮ್ಮೆ ಕಡಿಮೆ ಬಂದ್ಬಿಡುತ್ತೆ ಅಂತ ಏನಂದ್ರೆ ಇದ ಕೇಂದ್ರ ಸರ್ಕಾರದವ್ರು ಈಗ ಸಮೀಕ್ಷೆ ಮಾಡ್ತಾ ಇದಾರಲ್ಲ, ಈಗ ರಾಜ್ಯ ಸರ್ಕಾರದವ್ರು ಮಾಡೋದನ್ನ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ? ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ, ನಿಮ್ಮಲ್ಲೇ ಗೊಂದಲಗಳನ್ನ ಮೂಡಿಸ್ಕೊಂಡು ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಯಾಕೆ?
ಯಾತಕ್ಕೋಸ್ಕರವಾಗಿ ಒಬ್ಬ ಆ ಮುಖ್ಯಮಂತ್ರಿ ನಾನು ಇದನ್ನ ಮಾಡಿ ಹೋಗ್ತೇನೆ ಅಂತ ಹೇಳ್ಬಿಟ್ಟು, ಇದನ್ನ ಜಾರಿಗೆ ತಂದೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಅವಧಿಯಲ್ಲಿ ಆಗುತ್ತೆ ಅಂತೇಳಿ ಹತ್ತು ವರ್ಷಗಳ ಹಿಂದೆ ಮಾಡಿದ್ರು. ಅದನ್ನ ಅವಾಗ್ಲೇ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಈಗ ಮತ್ತೊಮ್ಮೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಮಾಡ್ಬೇಕಾದ್ರೆ ಎಲ್ಲಾರು ಒಪ್ಕೊಂಡ್ರು, ಸಮಿತಿ ಮಾಡ್ಬೇಕಾದ್ರೆ ಒಪ್ಕೊಂಡ್ರು, ಎಲ್ಲವನ್ನೂ ಒಪ್ಕೊಂಡ್ಬಿಟ್ಟು ಈಗ ಎರಡ್ ಮೂರ್ ದಿವಸ ಇದೆ ಅಂದಾಗ ಈಗ ಖ್ಯಾತೆ ತೆಗಿತಾ ಇದ್ದೀರಿ ಅಂತಂದ್ರೆ ಈ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಜನರಿಗೆ ಮಾಡ್ತಾ ಇರುವಂತಹ ಅನ್ಯಾಯ ಅಲ್ವಾ ಇದು? ಅನ್ಯಾಯ ಅಲ್ವಾ ಇದು? ನಾವೇ ನಂಬರ್ ಒನ್, ನಾವೇ ನಂಬರ್ ಒನ್ ರೀ. ಅಹಿಂದ ವರ್ಗಗಳು ಇವತ್ತಿಗೂ ಹೇಳ್ತಾ ಇದೆ ನಾವೇ ಏಯ್ಟಿ ಪರ್ಸೆಂಟ್ ಇರೋದು ಅಂತ. ಅಹಿಂದ ವರ್ಗಗಳು ಇವತ್ತಿಗೂ ಹೇಳ್ತಾ ಇದೆ ನಾವ್ ಏಯ್ಟಿ ಪರ್ಸೆಂಟ್ ಇದ್ದೀವಿ ಅಂತ ಹೇಳ್ತಾ ಇರೋಂಥದ್ದು. ಒಬ್ಬ ಅಹಿಂದ ವರ್ಗದಿಂದ ಬಂದಂತ ಒಬ್ಬ ಮುಖ್ಯಮಂತ್ರಿ ತಂದಿರುವಂತಹ ವಿಚಾರಗಳನ್ನ ವಿರೋಧ ಮಾಡ್ತೀರಿ ಅಂತಂದ್ರೆ ಇಲ್ಲಿ ಸಮೀಕ್ಷೆ ಆಗಬೇಕು, ಜಾತಿ ಜಾತಿಗಳ ಸಂಖ್ಯೆ ಗೊತ್ತಾಗಬೇಕು, ಸಾಮಾಜಿಕ ಸ್ಥಿತಿಗತಿಗಳು, ಶೈಕ್ಷಣಿಕ ಸ್ಥಿತಿಗತಿಗಳು, ಆರ್ಥಿಕ ಸ್ಥಿತಿಗತಿಗಳು, ಅರವತ್ತು ಪ್ರಶ್ನೆಗಳಿರುವಂತಹ ಮಾಹಿತಿ ಪುಸ್ತಕ ಅದು. ಅರವತ್ತು ಪುಸ್ತಕ, ಅರವತ್ತು ಪ್ರಶ್ನೆಗಳಿರುವಂತಹ ಮಾಹಿತಿ ಪುಸ್ತಕ ಓದ್ಕೊಂಡಿದ್ದೀರಲ್ಲ, ಪಿ ಡಿ ಎಫ್ ಪಬ್ಲಿಕ್ ಆಗಿ ಬಂದಿದೆಯಲ್ಲ, ಜನರಿಗೆ ಜಾಗೃತಿ ಮೂಡಿಸಿ ಹೇಳಿ. ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ಗೊಂದಲಗಳನ್ನ ಮೂಡಿಸ್ತಾ ಇದ್ದೀರಿ? ಈ ರಾಜ್ಯದ ತೆರಿಗೆ ಹಣವನ್ನ ಯಾತಕ್ಕೋಸ್ಕರ ಈ ರೀತಿ ಪೋಲ್ ಮಾಡ್ತಾ ಇದ್ದೀರಿ? ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಯಾವತ್ತಾದ್ರೂ ಇದನ್ನ ವಿರೋಧ ಮಾಡಿದಾರಾ? ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಈ ಸಮೀಕ್ಷೆ ಬೇಡ ಅಂತೇಳಿ ಯಾರಾದ್ರೂ ಒಬ್ರಾದ್ರೂ ವಿರೋಧ ಮಾಡಿದಾರಾ? ನೀವು ಇಪ್ಪತ್ತು ಪರ್ಸೆಂಟ್ ಇರೋರು ಇದನ್ನ ವಿರೋಧ ಮಾಡ್ತೀರಿ, ನೀವು ವಿರೋಧ ಮಾಡ್ತೀರಿ. ಇವಾಗೇನೋ ಕ್ರೈಸ್ತ, ಅದು ಕ್ರೈಸ್ತ ಕುರುಬ, ಕ್ರೈಸ್ತ ಲಿಂಗಾಯತ, ಕ್ರೈಸ್ತ ಅಂತ ಬರ್ದಿದ್ದಾರೆ ಅಂತಂದ್ರಲ್ಲ, ನೀವು ಅವೇರ್ನೆಸ್ ಮೂಡಿಸಿ. ನೀವು ನಿಮ್ಮ ನಿಮ್ಮ ಸಮುದಾಯಗಳಲ್ಲಿ ಯಾರ್ಯಾರು ಕ್ರೈಸ್ತ ಅಂತ ಬರ್ಸ್ಲಿಕ್ಕೆ ಹೋಗ್ತಾರಲ್ಲ ಅವರಿಗೆ ಅವೇರ್ನೆಸ್ ಮೂಡಿಸಿ, ಝೀರೋ ಮಾಡಿಸಿ, ಅಷ್ಟೇ ಮುಗಿದೋಯ್ತು. ಝೀರೋ ಮಾಡಿಸಿ. ಇಲ್ಲಪ್ಪ ಇದು ಕ್ರೈಸ್ತ ಅಂತ ಆಗಬಾರ್ದು, ಇದು ನೀವು ಈ ಧರ್ಮದಲ್ಲಿ ಹುಟ್ಟಿ ಈ ಜಾತಿಯಲ್ಲಿ ಹುಟ್ಟಿದಿರಿ, ಈ ಜಾತಿ ಶ್ರೇಷ್ಠ, ನೀವು ಇದೇ ಜಾತಿ ಸಂಖ್ಯೆ ಬರ್ಸ್ರಿ ಅಂತೇಳಿ ನೀವು ಅವೇರ್ನೆಸ್ ಮೂಡಿಸಿ. ಅದು ಬಿಟ್ಟು ಯಾಕೆ ಇಡೀ ಜಾತಿ ಗಣತಿಯನ್ನ ನೀವು ಇಡೀ ಜ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಯಾತಕ್ ವಿರೋಧ ಮಾಡ್ತಾ ಇದ್ದೀರಿ? ಇದು ನಿಜಕ್ಕೂ ಹೇಳ್ಬೇಕಂದ್ರೆ ಹತ್ತು ವರ್ಷಗಳ ಹಿಂದೆಯಿಂದ ಏನ್ ಬಂತಲ್ಲ, ಅವಾಗ ಅವೈಜ್ಞಾನಿಕ ಪೆನ್ಸಿಲ್ ಅಲ್ಲಿ ಬರೀತಿದ್ರು, ನಮ್ಮ ಮನೆಗೆ ಬಂದೇ ಇಲ್ಲ ಅಂತೇಳಿ ಸ್ಟೋರಿ ಹೇಳ್ತಿದ್ರಲ್ಲ. ಇವಾಗ ಕಾಯ್ ಕಾತ್ಕೊಂಡ್ ಕುತ್ಕೊಂಡು ಮನೆಗ್ ಬಂದು ಸ್ಟಿಕ್ಕರ್ ಹಚ್ಚಿ ಎಲ್ಲಾ ಮಾಡಿದ್ರು ಸಹ ಈಗಲೂ ಅದೇ ಖ್ಯಾತೆ ತೆಗಿಲಿಕ್ಕೆ ಹೊರಟಿದ್ದೀರಿ, ಬೇರೆ ರೀತಿನಲ್ಲಿ ಹೊರಟಿದ್ದೀರಿ ಅಂತಂದ್ರೆ ಅಲ್ಲಿಗೆ ತಪ್ಪು ಯಾರದ್ರಿ? ತಪ್ಪು ಯಾರದ್ದು? ಇವತ್ತಿಗೂ ಸಹ ಏಯ್ಟಿ ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಸ್ವಾಗತ ಮಾಡ್ತಾ ಇದ್ದಾವೆ, ಎಲ್ಲರೂ ಸಹ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಅವರವರ ಜಾತಿಗಳ ಹೆಸರುಗಳನ್ನ ಬರ್ಸೋದಕ್ಕೆ, ಅವರವರ ಧರ್ಮದ ಹೆಸರನ್ನ ಬಳಸ್ಕೊಳ್ ಬರ್ಸೋದಕ್ಕೆ ಈಗಲೂ ಸಿದ್ಧವಾಗಿ ನಿಂತಿದ್ದಾರೆ. ನಿಮೇ ನೀವ್ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ? ಯಾಕೆ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳ ಹಕ್ಕುಗಳನ್ನ ಕಸಿತಾ ಇದ್ದೀರಿ? ಯಾತಕ್ಕೆ?
ಸಭೆಗಳನ್ನ ಮಾಡ್ತೀರಿ. ಭಾರತೀಯ ಜನತಾ ಪಕ್ಷ ಅವತ್ತೇಳ್ತು ಹೊಸದಾಗಿ ಸಮೀಕ್ಷೆ ಮಾಡಿ ಅಂತ. ಇದೇ ಭಾರತೀಯ ಜನತಾ ಪಕ್ಷ ಹೇಳಿತ್ತು, ಇದೇ ವಿಜೇಂದ್ರ ಹೇಳಿದ್ರು ಹೊಸದಾಗಿ ಸಮೀಕ್ಷೆ ಮಾಡಿ ಅಂತ, ಇದೇ ಕುಮಾರಸ್ವಾಮಿ ಹೇಳಿದ್ರು ಹೊಸದಾಗಿ ಸಮೀಕ್ಷೆ ಮಾಡಿ ಅಂತೇಳಿ. ಅವತ್ತು ಆ ಮಾತು ಹೇಳಿದ್ರು, ಇವತ್ತು ಬಂದು ಇದು ಸಮೀಕ್ಷೆನೇ ಸರಿ ಇಲ್ಲ ಅಂತ ಹೇಳಿದ್ರು. ಇಷ್ಟು ದಿವಸ ಏನ್ ಮಾಡ್ತಿದ್ರಿ ಅಂದ್ರೆ ನಿಮಗೆ ಧರ್ಮ ಧರ್ಮವನ್ನ ಎತ್ತಿ ಕಟ್ಟುವಂಥದ್ದು, ಜಾತಿ ಜಾತಿಗಳನ್ನ ಎತ್ತಿ ಕಟ್ಟೋದು, ನಿಮ್ಮ ಓಟಿಗೋಸ್ಕರವಾಗಿ ಈ ರೀತಿಯಾದಂತಹ ಕೆಲಸ ಮಾಡ್ತಾ ಇಲ್ವಾ ನೀವು? ನಮ್ಮ ಜಾತಿಯ ಸಂಖ್ಯೆಗಳು, ನಮ್ಮ ಶೈಕ್ಷಣಿಕ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮಗೆ ಹಕ್ಕಿಲ್ವಾ? ನಮಗೆ ಹಕ್ಕಿಲ್ವಾ? ಇದು ನಮ್ಮ ರಾಜ್ಯದ ದುರಂತ. ಈ ರಾಜಕೀಯ ಪಕ್ಷಗಳು ಮತ್ತು ನಾವೇ ಹೆಚ್ಚು, ನಾವೇ ಹೆಚ್ಚು, ನಾವೇ ಹೆಚ್ಚು ಅಂತೇಳಿ ಏನು ಇವತ್ತು ಇಷ್ಟು ದಿವಸ ಹೇಳ್ಕೊಂಡು ಹೋಗ್ತಾ ಇರೋರು ಈಗ ಮನೆ ಬಾಗಿಲಿಗೆ ಹೆಚ್ಚು ಅಂತ ತೋರಿಸ್ಕೊಳ್ಳೋದಕ್ಕೊಂದು ಅವಕಾಶ ಬಂದಿದೆ. ಆ ಅವಕಾಶವನ್ನು ಇವರು ಕೈ ಚೆಲ್ತಾ ಇದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಯಾರದ್ದು ತಪ್ಪು ಅಂತೇಳಿ. ಇಲ್ಲಿ ಯಾರದ್ದು ತಪ್ಪು? ಇವತ್ತು ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಖುಷಿ ಖುಷಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಇಪ್ಪತ್ತು ಪರ್ಸೆಂಟ್ನವರು ನಮ್ಗೆ ಬೇಡ ಬೇಡ ಬೇಡ, ಜಾತಿ ಹೊಡಿತಾ ಇದ್ದಾರೆ, ಧರ್ಮ ಹೊಡಿತಾ ಇದ್ದಾರೆ ಅಂತೇಳಿ. ನೀವು ಹೇಳ್ಬೇಕು, ನಾವು ಸಪ್ರೇಟ್ ಧರ್ಮ ಮಾಡ್ಕೊಳ್ಳೋದು ಬೇಡ, ನೀವು ಇದನ್ನೇ ಬರ್ಸಿ ಅಂತ ಹೇಳ್ಬೇಕು. ನಿಮ್ಮ ನಿಮ್ಮ ಜಾತಿಗಳಲ್ಲಿ ನೀವು ಜಾಗೃತಿ ಮೂಡಿಸಿ ಒಗ್ಗಟ್ಟು ಮೂಡಿಸಿದ್ರೆ ಬೇರೆಯವ್ರು ಯಾಕ್ರಿ ಮಾತನಾಡ್ತಾರೆ? ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳಿಗೆ ಬೆಲೆ ಇಲ್ಲ, ಗೌರವ ಇಲ್ಲ, ಅವರ ಹಕ್ಕುಗಳಿಗೆ ಬೆಲೆ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.